Sir, ನೀವು ಇಬ್ಬರೂ ಕೂಡ ಪತ್ರಕರ್ತರಾಗಿ ಸುದೀರ್ಘ ಅವಧಿಯಲ್ಲಿ ಬೇರೆ ಬೇರೆ ನ್ಯೂಸ್ ಪತ್ರಿಕೆಗಳಲ್ಲಿ ಕೆಲಸವನ್ನು ಮಾಡಿದ್ದೀರಾ. ಆವಾಗಲೂ ಕೂಡ ನೀವು ಕೂಡ ಅನೇಕ ಆರ್ ಟಿ ಐ ಅರ್ಜಿಗಳನ್ನು ಹಾಕಿರ್ತೀರಾ. ಸೊ ಈಗ ಸ್ವತಃ ನೀವೇ ಆಯುಕ್ತರಾಗಿದ್ದೀರಿ. ಸೊ ಆವಾಗ ನಿಮಗೆ ಕೆಲವೊಂದಿಷ್ಟು ಮಾಹಿತಿ ಸಿಕ್ಕಿರ್ಬೋದು, ಕೆಲವೊಂದು ಮಾಹಿತಿ ಸಿಕ್ಕಿರಲಿಕ್ಕಿಲ್ಲ. ಸೊ ಇವಾಗ ನೀವು ನೋಡಿದಾಗ ನಿಮಗೆ ಏನು ಅಂದರೆ ಅಲ್ಲಿ ಹೋದಾಗ ನಿಮಗೆ ಏನು ಅನಿಸ್ತಂದ್ರೆ ಸದ್ಯಕ್ಕೆ ಏನೆಲ್ಲ ಬದಲಾವಣೆ ಮಾಡ್ಬೋದು ಅಂದರೆ ನೀವೇ ಒಂದಿಷ್ಟು ಪ್ರಾಬ್ಲಮ್ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಿರ್ತೀರಿ ಅವಾಗ. ಸೊ ನೀವು ಆಯುಕ್ತರಾದ ತಕ್ಷಣ ಈ ತುರ್ತು ಕಾರ್ಯ ಮೊದಲು ಇದಾಗಬೇಕು ಅಂತ ಮಾಡಿದ್ದು ಯಾವುದು?
ಅಂದರೆ ನಾವು ಫಸ್ಟು ಯೋಚನೆ ಮಾಡಿದ್ದು ಏನು, ಅರ್ಜಿಗಳು ವಿಲೇವಾರಿನಲ್ಲಿ ನಿಧಾನಗತಿ ಇದೆ, ಕೆಲವು ಕಡೆ ಕಾರ್ಯಾಗಾರಗಳನ್ನ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದು ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಒಂದು ವೈಬ್ರೆಂಟ್ ಒಂಥರ ಆಯೋಗ ನಿಂತ ನೀರಿನ ಥರ ಇತ್ತು, ಅದಕ್ಕೊಂದು ವೈಬ್ರೆಂಟ್ ಇದನ್ನು ಕೊಡಬೇಕು, ಒಂದು ಚಲನಶೀಲತೆಯನ್ನು ಕೊಡಬೇಕು, ಜನರಿಗೆ ಆಯೋಗ ಏನು ಕೆಲಸ ಮಾಡ್ತಿದೆ ಅಂತೇಳಿ ತಿಳಿ ತಿಳಿಸ್ಬೇಕು ಅನ್ನೋಂಥದ್ದು. ಆ ಕಾರ್ಯಕ್ಕೋಸ್ಕರ ನಾವು ಜಿಲ್ಲೆಗಳಲ್ಲಿ ಫಸ್ಟು ಪಿ ಐ ಒಗಳಿಗೆ ಏನು ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿದ್ದಾರೆ ಅವರಿಗೆ ಒಂದು ತರಬೇತಿಯನ್ನು ಕೊಡಬೇಕು ಈ ಕಾಯ್ದೆ ಬಗ್ಗೆ ಅಂತೇಳಿ. ಯಾಕೆ ಅಂತಂದರೆ ನಮ್ಮ ಆಯೋಗ ಆರಂಭ ಆದ ಆರಂಭದ ದಿನಗಳಲ್ಲಿ ಆ ಥರದ ತರಬೇತಿ ಕಾರ್ಯಾಗಾರಗಳಾಗಿದೆ, ಆ ನಂತರ ಆಗಿಲ್ಲ.
ನಂತರ ಆಗಿಲ್ಲ.
ಆ ನಂತರ ಪಿ ಐ ಒಗಳು ಬದಲಾಗಿದ್ದಾರೆ, ಕೆಲವರು ನಿವೃತ್ತರಾಗಿದ್ದಾರೆ, ಟ್ರಾನ್ಸ್ಫರ್ಸ್ ಆಗಿದೆ, ಹೊಸಬ್ರು ಬಂದಿದ್ದಾರೆ, ಹೊಸಬ್ರಿಗೆ ಚಾರ್ಜಸ್ ಕೊಟ್ಟಿದ್ದಾರೆ, ಅವ್ರಿಗೆ ಅವೇರ್ನೆಸ್ ಇಲ್ಲ. ಆ ಅರ್ಜಿಗಳು ಕೆಲವು ಜಿಲ್ಲೆಗಳಲ್ಲಿ ತುಂಬ ಅರ್ಜಿಗಳು ಬಾಕಿ ಇದೆ. ಅದು ಅದರಿಂದಾಗಿ ನಾವು ಎಲ್ಲ ಕಡೆ ಹೋಗಿ ಕಾರ್ಯಾಗಾರನ ಮಾಡಿ ಅವ್ರನ್ನ ಒಂದಷ್ಟು ಒಂದು ಪುನರ್ ಪುನರ್ಮನನ ಇದ್ರ ಥರ ಆಗಬೇಕು ಅಂತೇಳಿ ಇದುವರೆಗೂ ನಮ್ಮ ನಾನು ಮತ್ತು ರಾಜಶೇಖರು ಒಂದು ಐದರಿಂದ ಆರು ಜಿಲ್ಲೆಗಳಿಗೆ ಹೋದರೆ, ನನ್ನ ಇನ್ನಿಬ್ಬರು ಗೆಳೆಯರು ಅವರು ಒಂದಷ್ಟು ಜಿಲ್ಲೆಗಳಿಗೆ ಹೋಗಿ ಒಂದು ಹತ್ತರಿಂದ ಹನ್ನೆರಡು ಜಿಲ್ಲೆಗಳಲ್ಲಿ ಈಗ ನಾವು ಆ ಥರದ ಕಾರ್ಯಾಗಾರಗಳನ್ನ ಮಾಡಿದ್ದೇವೆ.
ಅದಕ್ಕೇನು ಟೈಮ್ ಬೌಂಡ್ ಪ್ರೋಗ್ರಾಮ್ ಏನೋ ಇಟ್ಕೊಂಡ್ರೆ ಪ್ರತಿ ತಿಂಗಳು ಒಂದೊಂದು ಜಿಲ್ಲೆ ಹೋಗ್ಬೇಕಂತ ಇದೆಯಾ ಹೇಗೆ?
ಹೌದೌದೌದು, ಪ್ರತಿ ತಿಂಗಳು ಎರಡು ಜಿಲ್ಲೆ, ನಮ್ಮ ನಾವಿಬ್ಬರದ್ದು ಒಂದು ಟೀಮ್ ಒಂದು ಜಿಲ್ಲೆ ಆದರೆ ಅವರು ನನ್ನ ಗೆಳೆಯರು ಇನ್ನಿಬ್ಬರು ಅವರೊಂದು ಜಿಲ್ಲೆಗೆ ಹೋಗ್ತಾ ಹೋಗೋದು ಅಂತೇಳಿ ಎಲ್ಲ ಜಿಲ್ಲೆನೂ ಕವರ್ ಮಾಡಬೇಕು ಅಂತಲೇ ಇದೆ ನಮ್ಮದು.
ಹಾಂ, ಸೊ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳನ್ನು ಕವರ್ ಮಾಡ್ಬೇಕಂತ ಇರೋದು. ಸೊ ಅಲ್ಲಿ ಸಿಕ್ಕಂಥ ಪ್ರತಿಕ್ರಿಯೆ ಹೇಗಿದೆ?
ಪ್ರತಿಕ್ರಿಯೆ ತುಂಬ ಚೆನ್ನಾಗಿದೆ. ಯಾಕೆ ಅಂತ
ಅಂದರೆ ಪ್ರತಿಕ್ರಿಯೆ ಎರಡು ಮಟ್ಟದಲ್ಲಿ, ಒಂದು ಅಧಿಕಾರಿಗಳ ಮಟ್ಟದಲ್ಲಿ, ಇನ್ನೊಂದು ಸಾರ್ವಜನಿಕರ ಮಟ್ಟ.
ಇಲ್ಲ, ಸಾರ್ವಜನಿಕರ ಮಟ್ಟದ್ದು ನಾವು ಇನ್ನೂ ಇದಿಲ್ಲ, ಅವರಿಗೆ ಮಾಹಿತಿಗಳು ಸಿಕ್ಕಿದೆ.
ಹಾಂ
ನಾವು ಸಾರ್ವಜನಿಕರನ್ನ ಭೇಟಿ ಮಾಡ್ತಿದ್ದೀವಿ ಅಲ್ಲಿ ಹೋದಾಗ, ಭೇಟಿ ಮಾಡಿ ಅವ್ರದ್ದು ಏನಾದ್ರು ಗ್ರೀವೆನ್ಸ್ ಇದ್ದರೆ ಅಥವಾ ಅವ್ರು ಯಾವುದೋ ಮಾಹಿತಿ ಬಂದಿಲ್ಲ ಅಂದರೆ ಆ ಥರದ್ದನ್ನ ಕೇಳ್ಕೊಂಡು ಬರ್ತಾ ಇದೀವಿ.
ಹ್ಮ್ ಹ್ಮ್.
ಆದರೆ ನೌಕರರಿಗೆ ನಾವು ತರಬೇತಿಯನ್ನು ಕೊಡ್ತಾಯಿದ್ವಿ. ಯಾಕೆ ಅಂತಂದರೆ ಒಂದು ಅವ್ರಿಗೆ ಕಾಯ್ದೆಯನ್ನು ತಿಳಿಸುವಂಥದ್ದು, ಅನೇಕ ಕೋರ್ಟ್ ಆದೇಶಗಳು ಹೊಸ್ದಾಗಿ ಬಂದಿದ್ದಾವೆ, ಆ ಕೋರ್ಟ್ ಆದೇಶಗಳ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿಕೊಡೋಂಥದ್ದು. ಆಮೇಲೆ ನಮ್ಮ ರಾಜ್ಯ ಮಾಹಿತಿ ಆಯೋಗ ಅಲ್ಲದೆ ಬೇರೆ ಬೇರೆ ಮಾಹಿತಿ ಆಯೋಗಗಳಿರ್ಬೋದು, ರಾಜ್ಯಗಳ ಮಾಹಿತಿ ಆಯೋಗಗಳು ಮತ್ತು ಕೇಂದ್ರ ಮಾಹಿತಿ ಆಯೋಗಗಳು ಕೆಲವು ತೀರ್ಪುಗಳು ಇದೆ, ಅವನ್ನೆಲ್ಲವನ್ನ ಅವರಿಗೆ ತಿಳಿಸಿ ಆ ಅರ್ಜಿಗಳ ವಿಲೇವಾರಿಗೆ ವೇಗ ಕೊಡಬೇಕು. ಯಾರು ಮಾಹಿತಿಯನ್ನು ಕೋರ್ಗ ಇರ್ತಾನೆ ಅವನಿಗೆ ಮಾಹಿತಿ ಬೇಗ ಸಿಗುವಂಗಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಫಸ್ಟ್ ಅದನ್ನು ಮಾಡಿದ್ದೇವೆ. ಇನ್ನೂ ನಮ್ಮದು ಬೇರೆ ಉದ್ದೇಶನೂ ಇದೆ, ಅಂದರೆ ಜನರ ಮನೆ ಬಾಗಿಲಲ್ಲೇ ಅಂದರೆ ಜಿಲ್ಲೆಗಳಿಗೆ ಹೋಗಿ ಅಲ್ಲೇ ಅರ್ಜಿಗಳ ವಿಲೇವಾರಿ ಮಾಡಿ ಬೇಗ ನ್ಯಾಯ ಸಿಗೋ ಥರ ಮಾಡಬೇಕು ಅನ್ನೋಂಥ ಈಗ ಲೋಕ ಅದಾಲತ್ಗಳು ಬೇಕಾದಷ್ಟು ನಡೀತಾ ಇದೆ. ಆ ಥರದ್ದೊಂದು ಪ್ಲಾನು ನಮ್ಮಲ್ಲಿ ಮಾಡ್ ಪ್ಲಾನ್ ಮಾಡ್ತಾ ಇದ್ದೀವಿ. ಅದಿನ್ನೂ ಒಂದು ರೂಪ ಪಡೆದಿಲ್ಲ, ಪಡಿಬೇಕಾಗಿದೆ ಅದೊಂದು ರೂಪ.